ಯಾವ್ದಣ್ಣ ಹಸ?
ಬನತಿ ಬನವತಿ.
ಹಾ?
ಬನವತಿ.
ಬನವತ್ತಿ. ಎಲ್ಲಿ ಬರುತ್ತೆ?
ಆರುಡಿ.
ಆರೋಡಿ. ಏನ್ ಹೇಳಿದ್ರಿ ವ್ಯಾಪಾರ?
ಮೂವತ್ತೈದು.
ಮೂವತ್ತೈದು. ಎಷ್ಟನೇ ಸೋಲು?
ಆರನೇ ಸೋಲು, ಆರನೇ ಸೋಲು.
ಆರನೇ ಸೋಲು. ಅಣ್ಣ, ಯಾವೂರವು?
ಇವ ಉಜ್ಜಿನಿ.
ಉಜಿರೆ.
ಉಜ್ಜಿನಿ ಹೊಸಳ್ಳಿ.
ಉಜಿರೆ ಹೊಸಳ್ಳಿ. ಏನ್ ಹೇಳಿದ್ರಿ ವ್ಯಾಪಾರ?
ಎಂಬತ್ತಾರು.
ಎಂಬತ್ತಾರು. ಇನ್ನ ಅಲ್ಲ ಅಲ್ಲಿ ಮಾಡಿಲ್ವಾ?
ಇನ್ನ ಅನ್ಕೊಳ್ಳಿ.
ಕೆಲಸ ಮಾಡ್ತಾವೆ. ನಿಮ್ಮ ಹೆಸರು?
ಜಯರಾಮಯ್ಯ.
ಜಯರಾಮಯ್ಯ. ಸಾಕಿರವ ಕೊಂಡ್ ಕೊಂಡಿರವ?
ಸೊನ್ನೆ.
ಕೊಂಡಿರವು. ಯಾವ ಸಂತೆಗೆ?
K G ten.
K G ಇಲ್ಲೇ ಇದೇ ಸಂತೆಗೆ.
ಕಣ, ವಿಡಿಯೋ ಅಡ್ರೆಸ್ ಹೇಳೋ ಇಲ್ಲಿ ಇವ್ರಿಗೆ.
ಅಣ್ಣ, ಯಾವೂರು ಅಣ್ಣ?
ನಮ್ಗೆ ಅಲ್ಲೇ.
ಯಾವೂರು?
ಹುಡುಗರ ಪಕ್ಕ ತಂಗಿ ಮಾರ್ಪಳ್ಯ.
ತೆಂಗಿನ ಪಾಳ್ಯ. ಏನ್ ಹೇಳಿದ್ರಿ ವ್ಯಾಪಾರ?
ನಲ್ವತ್ತು ಹೇಳ್ತಾ ಇದ್ದೀನಿ.
ನಲವತ್ತು. ಅಲ್ಲಿ ಮಾಡ್ಯಾವ?
ಇಲ್ಲ, ಒಂದು ಮಾಡಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ. ಸಾಕಿರವ ಕೊಂಡಿರವ?
ತೊಂಡಿರವು.
ಕೊಂಡಿರವು. ಅಣ್ಣ, ನಿಮ್ಮವ? ಯಾರವ ಇವು?
ನಮ್ಮ
ನಿಮ್ಮವ? ಯಾವೂರವ?
ಮಾಗಡಿ ತಾಲೂಕು ಅರ್ತಿ.
ಅರ್ತಿ, ಮಾಗಡಿ ತಾಲೂಕ್.
ಹ್ಮ್.
ವ್ಯಾಪಾರ ಏನ್ ಹೇಳಿದ್ರ?
ಎಪ್ಪತ್ನಾಲ್ಕು.
ಎಪ್ಪತ್ನಾಲ್ಕು. ಅಲ್ಲಾಗ್ಯವೆ?
ಅಲ್ಲಾಗಿಲ್ಲ, ಒಂದೇ ಒಂದಲ್ಲ.
ಒಂದಾಗೈತೆ. ಸಾಕಿರವ ಕೊಂಡಿರವ?
ಒಂಟರು.
ಕೊಂಡಿರವ.
ಕಣ, ವಿಡಿಯೋ ಅಡ್ರೆಸ್ ಹೇಳೋ ಇಲ್ಲಿ ಇವ್ರಿಗೆ.
ಅಣ್ಣ ಯಾವೂರು ಅಣ್ಣ?
ಅಲ್ಲೇ.
ಯಾವೂರು?
ಹುಡುಗರ ಪಕ್ಕ ತಂಗಿ ಮಾರ್ಪಳ್ಯ.
ತೆಂಗಿನ ಪಾಳ್ಯ. ಏನ್ ಹೇಳಿದ್ರ ವ್ಯಾಪಾರ?
ನಲ್ವತ್ತು ಹೇಳ್ತಾ ಇದ್ದೀನಿ.
ನಲವತ್ತು. ಅಲ್ಲಿ ಮಾಡವ?
ಇಲ್ಲ, ಒಂದು ಮಾಡಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ. ಸಾಕಿರವ ಕೊಂಡಿರವ?
ಕೊಂಡಿರವು.
ಕೊಂಡಿರವ. ಅಣ್ಣ ನಿಮ್ಮವ? ಯಾರವ ಇವು?
ನಮ್ಮ
ನಿಮ್ಮವ? ಯಾವೂರವ?
ಮಾಗಡಿ ತಾಲೂಕು ಅರ್ತಿ.
ಅರ್ತಿ, ಮಾಗಡಿ ತಾಲೂಕ್.
ಹ್ಮ್
ವ್ಯಾಪಾರ ಏನ್ ಹೇಳಿದ್ರ?
ಎಪ್ಪತ್ನಾಲ್ಕು.
ಎಪ್ಪತ್ನಾಲ್ಕು. ಅಲ್ಲಾಗ್ಯವೆ?
ಅಲ್ಲಾಗಿಲ್ಲ, ಒಂದೇ ಒಂದಲ್ಲ.
ಒಂದಾಗೈತೆ. ಸಾಕಿರವ ಕೊಂಡಿರವ?
ಒಂದ್ರು.
ಕೊಂಡಿರವ. ಅಣ್ಣ ಯಾವೂರವ ಇವು?
ಹಾಸ್ಪಿಟಲ್ ಹತ್ರ ಹಳೆ ನಿಂತ್ಕೊಳ್ಳ ಅಂತ.
ಹಳೆ ರಿಜ್ಗಲ್ಲು, ದಾಬಸ್ಪೇಟೆ. ಏನ್ ಹೇಳಿದ್ರ ವ್ಯಾಪಾರ?
ತೊಂಬತ್ತೈದು.
ತೊಂಬತ್ತೈದು.
ಮೂವತ್ತೆಂಟು.
ಅವಕ್ಕೆ ಮೂವತ್ತೆರಡ?
ಹಾ. ತೊಂಬತ್ತೈದು.
ಇವೆಲ್ಲ ಕೇಳಿದ್ರ
ನಾವು
ಎರಡೆರಡು.
ಯಾವೂರವಣ?
ಅಣ್ಣ ಇಲ್ಲೇ ಚಂಗಾವಿ.
ಚಂಗಾವಿ. ಏನ್ ಹೇಳಿದ್ರ ವ್ಯಾಪಾರ?
ಇವು ಒಂದು ಇಪ್ಪತ್ತು, ಅವು ತೊಂಬತ್ತೆಂಟು.
ಒಂದು ಇಪ್ಪತ್ತು, ಅವು ತೊಂಬತ್ತೆಂಟು.
ಹಾ.
ಅಲ್ಲಿ ಮಾಡ್ಯಾವ?
ಹಾ, ಎರಡಲ್ಲು.
ಎರಡಲ್ಲಾಗ್ಯಾವ ಅವು?
ಅವು ಎರಡಲ್ಲಿ.
ಎರಡಲ್ಲು.
ಹ್ಮ್.
ನೀನ್ ಎಲ್ಲರಾಗ್ಲಿ.
ಎಷ್ಟಪ್ಪ ಇವು? ಅಣ್ಣ ಒಂದು ಇಪ್ಪತ್ತು, ಅವು ತೊಂಬತ್ತೆಂಟು.
ನಿಮ್ಮ ಹೆಸರು?
ಗೋವಿಂದರಾಜು.
ಗೋವಿಂದರಾಜು. ಫೋನ್ ನಂಬರ್ ಐತಾ?
ಹಾ, ಇದೆ ಅಣ್ಣ.
ಹೇಳಿ.
Nine five three five eight three seven double three eight double three eight.
Nine five three five eight three seven double three eight. ಆಮೇಲೆ ನಿಮ್ಮವ ಯಾರವ ಇವು?
ಯಾರ ಗೊತ್ತಿಲ್ಲ ಯಾಕೆ?
ಯಾವ ಅಣ್ಣ?
ಹದಿನಳ್ಳಿ ಹದಿನಳ್ಳಿ.
ಅಜ್ಜಿನಹಳ್ಳಿ. ಎಲ್ಲಿ ಬರ್ತೆ?
ಇದು ಗೋವಿನಮಂಗಲ ಹದಿನಳ್ಳಿ.
ಏನ್ ಹೇಳ್ತಾ ಇದ್ರ?
ಅರವತ್ತು ಸಾವಿರ.
ಅರವತ್ತು. ಇನ್ನು ಅಲ್ಲಿ ಮಾಡಿಲ್ಲ?
ಇನ್ನೆಲ್ಲ ಆಗಿದೆ.
ಒಂದು ವರ್ಷದವ?
ಹ್ಮ್.
ಫೋನ್ ನಂಬರ್ ಹೇಳಿ.
ತೊಂಬತ್ತೊಂಬತ್ತು.
ಎಂಬತ್ತೊಂಬತ್ತು.
ತೊಂಬತ್ತೊಂಬತ್ತು ಎಪ್ಪತ್ತೆರಡು.
ತೊಂಬತ್ತೊಂಬತ್ತು ಎಪ್ಪತ್ತೆರಡು.
ಎಪ್ಪತ್ತು.
ಎಪ್ಪತ್ತು.
ಇಪ್ಪತ್ತೈದು.
ಇಪ್ಪತ್ತೈದು.
ಹನ್ನೊಂದು.
ಹನ್ನೊಂದು. ಯಜಮಾನ್ ಯಾವೂರವ? ಕಿಟ್ಟದಗೊಪ್ಪೆ. ಏನ್ ಹೇಳ್ತಾ ಇದ್ದೀರಾ?
ಇಪ್ಪತ್ಮೂರು ಒಂದು ನಲವತ್ತೈದು.
ಅದು ಇಪ್ಪತ್ಮೂರು, ಇದು ನಲವತ್ತೈದು. ಅದು ನಲವತ್ತೈದು, ಇಪ್ಪತ್ಮೂರ ಇದು. ಇನ್ನು ಅಲ್ಲಾಗಿಲ್ಲ. ನಿಮ್ಮ ಹೆಸರು?
ಕಂಚಿಪತಿ.
ಲಕ್ಷ್ಮೀಪತಿ. ಯಜಮಾನ್ ಯಾವೂರವ?
ನಾವು ಮಿತ್ತೂರು ಕೆಂಪಳ್ಳಿ.
ಕೆಂಪನಹಳ್ಳಿ. ಎಲ್ಲಿ?
ಮಿತ್ತೂರು ಕೆಂಪಳ್ಳಿ, ಕುಣಗ್ ಕುಣಗ್ಲಾಚೆ.
ಏ ಕುಣಗ್ಲಿಂದ. ಏನ್ ಹೇಳ್ತಿದ್ರ ಅಪಾರ?
ಐವತ್ತೆಂಟು, ಅರವತ್ತೈದು.
ಅದು ಐವತ್ತೆಂಟು, ಅರವತ್ತೈದು. ಇದು?
ಐವತ್ತೆಂಟು.
ಐವತ್ತೆಂಟು. ಇದು?
ಇವು ಅರವತ್ತೈದು.
ಅರವತ್ತೈದು. ಅಲ್ಲಾಗ್ಯಾವ?
ಒಂದು ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗ್ಯಾವ.
ನಾಲ್ಕಲ್ಲು, ಎರಡಲ್ಲು.
ನಾಲ್ಕಲ್ಲು, ಎರಡಲ್ಲು. ನಿಮ್ಮ ಹೆಸರು?
ಕುಮಾರ್ ಅಂತ.
ಕುಮಾರ್.
ಯಾವ ತಾಣಣ್ಣ?
ಅಣ್ಣ ಯಾವೂರವ?
ನಾವು ಮಂಡ್ಯ ಸ್ವಾಮಿ.
ಮಂಡ್ಯ. ಏನ್ ಹೇಳ್ತಾ ಇದ್ರ?
ಅವಕ್ಕೆ ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಅಲ್ಲಿ ಮಾಡವೆ.
ಬಂದ್ ಮಾಡೋದು.
ನಿಮ್ಮ ಹೆಸರು?
ಕರಿಗೌಡ.
ಕರಿಗೌಡ. ಕೆಲಸ ಮಾಡವೆ.
ಕೆಲಸ ಮಾಡೋದು.
ಫೋನ್ ನಂಬರ್ ಹೇಳಿ.
Nine double zero eight five three nine four double one.
Nine double zero eight five three nine four double one. ಯಾವೂರವ?
Magadi.
Magadi. ಏನ್ ಹೇಳ್ತಾ ಇದ್ದೀರಾ?
ಇಪ್ಪತ್ತೈದು.
ಎಪ್ಪತ್ತೈದು. ನಿಮ್ಮ ಹೆಸರು?
ಚೇತನ.
ಚೇತನ್. ಇನ್ನು ಅಲ್ಲಾಗಿಲ್ಲ. ಕೆಲಸ ಮಾಡ್ಯಾವ?
ಕೆಲಸ ಮಾಡಾಯ್ತಣ.
ಸಾಕಿರವ? ಸೀಮೆ ಸರ್ ನಿಮ್ದೇನಾ? ಅದಕ್ಕೆ ಹೇಳ್ತೀರಾ?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. ಫೋನ್ ನಂಬರ್ ಆಯ್ತಾ? ಹೇಳಿ.
Seven two zero four one three four seven eight.
Seven two zero four one three four seven eight.